ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಮಹರ್ಷಿ ಪರಾಶರನು ಪ್ರಾಚೀನ ಕಾಲದಲ್ಲಿ ಪ್ರವಾಸಕ್ಕೆಂದು ಹೊರಟರು. ಪ್ರಯಾಣ ಮಾಡುವಾಗ ಅವರ ಕಣ್ಣುಗಳು ಸತ್ಯವತಿ ಎಂಬ ಮಹಿಳೆಯ ಮೇಲೆ ಬಿದ್ದಿತು. ಮೀನುಗಾರನ ಮಗಳು ಸತ್ಯವತಿ ತುಂಬ ಸುಂದರ ಮತ್ತು ನೋಟದಲ್ಲಿ ಆಕರ್ಷಕವಾಗಿದ್ದಳು. ಸತ್ಯವತಿಯು ನೋಟದಲ್ಲಿ ತುಂಬ ಆಕರ್ಷಕವಾಗಿದ್ದಳಾದರೂ ಅವಳ ದೇಹವು ಮೀನಿನ ವಾಸನೆಯನ್ನು ಹೊಂದಿತ್ತು. ಈ ಕಾರಣದಿಂದಾಗಿ ಸತ್ಯವತಿಯನ್ನು ಮತ್ಸ್ಯಗಂಧ ಎಂದು ಕರೆಯಲಾಗುತ್ತಿತ್ತು. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ವ್ಯಾಸ ಮಹರ್ಷಿಗಳ ಜನನದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವೇದವ್ಯಾಸರ ಜನನದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಪರಾಶರ ಮುನಿ ಮತ್ತು ಸತ್ಯವತಿಯರೇ ವೇದವ್ಯಾಸರ ತಂದೆ ತಾಯಿ. ಒಮ್ಮೆ ಸರ್ವಸಂಗ ಪರಿತ್ಯಾಗಿಗಳಾದ ಪರಾಶರರು ಮೀನುಗಾರರ ಹುಡುಗಿಗೆ ಮೋಹಿತರಾಗುತ್ತಾರೆ. ಆಕೆಯಿಂದ ಮಗುವನ್ನು ಪಡೆಯಲು ಬಯಸುತ್ತಾರೆ. ಆದರೆ ಆಕೆ ಅದನ್ನು ತಿರಸ್ಕರಿಸುತ್ತಾಳೆ. ನಂತರ ಕೆಲವೊಂದು ಷರತ್ತುಗಳನ್ನು ವಿಧಿಸಿ ಅದೇ ದಿನ ಗರ್ಭವತಿಯಾಗಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಸ್ನೇಹಿತರೆ, ಹಿಂದೂ ಮಹಾಕಾವ್ಯ ಮಹಾಭಾರತದ ಕರ್ತೃ ವೇದವ್ಯಾಸರು. ವೇದವ್ಯಾಸರನ್ನು ಶ್ರೀಕೃಷ್ಣನ ಅವತಾರ ಎಂಬ ನಂಬಿಕೆಯೂ ಇದೆ. ವ್ಯಾಸರು ವೈಶಾಖ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯಂದು ಜನಿಸಿದರು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಆದ್ದರಿಂದ ಅದೇ ದಿನ ವಿಶ್ವಾದ್ಯಂತ ವೇದವ್ಯಾಸ ಜಯಂತಿಯನ್ನು ಆಚರಿಸುತ್ತಾ ಬರಲಾಗಿದೆ. ಸ್ನೇಹಿತರೆ, ವೇದವ್ಯಾಸರು ಭವ್ಯವಾದ ಹಿಂದೂ ತತ್ವಶಾಸ್ತ್ರ, ನಾಗರಿಕತೆ ಮತ್ತು ಸಂಸ್ಕೃತಿ ಉಳಿಯಲು ಬೆಳೆಯಲು ಕಾರಣರಾಗಿದ್ದಾರೆ. ಅವರ ರೀತಿ ನೀತಿಯನ್ನು ಅನುಸರಿಸಲು ಮಾಡುವ ಪ್ರಯತ್ನವೇ ಅವರಿಗೆ ನೀಡುವ ಗೌರವ. ಯಾವುದೇ ಧರ್ಮ ಗ್ರಂಥಗಳಲ್ಲಿ ಪೂಜಾ ವಿಧಾನದ ಬಗ್ಗೆ ವಿವರಣೆ ಇಲ್ಲ. ಆದ್ದರಿಂದ ಸಾಮಾನ್ಯ ಪೂಜೆಯನ್ನು ಮಾಡಬೇಕು. ಸ್ವಯಂ ಶ್ರೀ ವಿಷ್ಣು ಭಗವಾನರೇ ಭಗವದ್ಗೀತೆಯ ವಿಭೂತಿ ಯೋಗದಲ್ಲಿ ವ್ಯಾಸರ ಜನ್ಮದ ಬಗ್ಗೆ ಮಾತನಾಡುತ್ತಾರೆ. ಸ್ನೇಹಿತರೆ, ವ್ಯಾಸ ಋಷಿಗಳ ಆಶ್ರಮವು ಬದರಿ ಕ್ಷೇತ್ರದ ಯಮುನಾ ನದಿಯ ದಡದಲ್ಲಿ ಇದೆ. ಆರಂಭದಲ್ಲಿ ಒಂದೇ ವೇದವಿತ್ತು. ಅದನ್ನು 4 ಭಾಗಗಳನ್ನಾಗಿ ಮಾಡಿದವರೇ ಈ ವೇದವ್ಯಾಸರು. ಇವರ ನಿಜವಾದ ಹೆಸರು ವಸಿಷ್ಠ ಕೃಷ್ಣ. ಸ್ನೇಹಿತರೆ, ಪರಾಶರ ಮುನಿ ಮತ್ತು ಸತ್ಯವತಿಯರೇ ಇವರ ತಂದೆ ತಾಯಿ. ಒಮ್ಮೆ ಸರ್ವಸಂಗ ಪರಿತ್ಯಾಗಿಗಳಾದ ಪರಾಶರರು ಮೀನುಗಾರರ ಹುಡುಗಿಗೆ ಮೋಹಿತರಾಗುತ್ತಾರೆ. ಆಕೆಯಿಂದ ಮಗುವನ್ನು ಪಡೆಯಲು ಬಯಸುತ್ತಾರೆ. ಆದರೆ ಆಕೆ ಅದನ್ನು ತಿರಸ್ಕರಿಸುತ್ತಾಳೆ. ನಂತರ ಕೆಲವೊಂದು ಷರತ್ತುಗಳನ್ನು ವಿಧಿಸಿ ಅದೇ ದಿನ ಗರ್ಭವತಿಯಾಗಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದರೂ ಆ ಹುಡುಗಿಯು ಕನ್ಯೆಯಾಗಿಯೇ ಉಳಿಯುತ್ತಾಳೆ. ಈ ಸಂದರ್ಭದಲ್ಲಿ ಪರಾಶರರು ಈ ಮಗುವು ವಿಷ್ಣುವಿನ ಅಂಶವಾಗಿದ್ದು ನಾಲ್ಕು ದಿಕ್ಕುಗಳಲ್ಲಿಯೂ ಪ್ರಸಿದ್ಧಿಯನ್ನು ಪಡೆಯುತ್ತಾನೆ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಕಾಲ ಕಳೆದಂತೆ ವೇದವ್ಯಾಸರು ತಮ್ಮ ಅತೀಂದ್ರಿಯ ಶಕ್ತಿಯಿಂದಾಗಿ ಜಗತ್ತಿನ ಆಗು ಹೋಗುಗಳನ್ನು ಅರ್ಥೈಸಿಕೊಳ್ಳುತ್ತಾರೆ. ವೇದಗಳನ್ನು ನಾಲ್ಕು ಭಾಗಗಳಾಗಿ ಮಾಡುತ್ತಾರೆ. ಭಾಗವತವನ್ನು ಕೂಡ ರಚಿಸುತ್ತಾರೆ. 18 ಪುರಾಣಗಳು, ಉಪ ಪುರಾಣಗಳು ಮತ್ತು 600 ವರ್ಷಗಳ ಮುಂಚೆಯೇ ಮಹಾಭಾರತವನ್ನು ರಚಿಸಿ ಜಗತ್ತಿನೆಲ್ಲೆಡೆ ಪಸರಿಸಿದ್ದರು. ವಿಷ್ಣು ಸಹಸ್ರನಾಮ ರಚನೆಯಲ್ಲೂ ವೇದವ್ಯಾಸರ ಪಾತ್ರ ಮಹತ್ತರವಾಗಿದೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣದಲ್ಲಿ ವೇದವ್ಯಾಸ ಜಯಂತಿಯನ್ನು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆಚರಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಪರಾಶರ ಮುನಿಗಳ ಹಾಗೂ ಸತ್ಯವತಿಯ ಮಗನಾದ ವೇದವ್ಯಾಸರ ಜನನದ ಕುರಿತಾದ ಈ ಸಂಚಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಪ್ರೋತ್ಸಾಹಿಸಿ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.